A very proud student of this college. He is Ravi Prasad and uh, Jeevan. Uh, Girish S C is now currently working as the commissioner of uh, watershed. You know,
ಜೋರಾದ ಚಪ್ಪಳೆ ಬರಬೇಕು.
ನಮ್ಮ ಎಸ್ ಸಿ ಗಿರೀಶ್ ಬಗ್ಗೆ ಹೇಳ್ಬೇಕಂದ್ರೆ, ನನ್ನ ಕೌನ್ಸಿಲಿ ಇವರು ಇದ್ದಿದ್ದು ಹದಿಮೂರು ಜನ, the same batch, Jeevan and all. ಇವ್ರದ್ದೊಂದು ಸ್ವಲ್ಪ ಭಾಳ ಗಲಾಟೆ ಬ್ಯಾಚು. ಅದರಲ್ಲಿ ಇವನು ಎಕ್ಸ್ಟ್ರಾ ಆರ್ಡಿನರಿ ಇವನು ಸ್ವಲ್ಪ, ಇನ್ the sense ಎಕ್ಸಾಮ್ಗಳಲ್ಲಿ ಏನು ಮಾಡ್ತಾ ಇದ್ದ ಅಂದರೆ, ಪೇಪರ್ ಕೊಟ್ಟರೆ, ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಇವ್ರಿಗೆ ಒಂದು ಸ್ವಲ್ಪ ಏನೋ ಟಫ್ ಸಬ್ಜೆಕ್ಟೇ ಅದು. ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಇತ್ತೀಚಿನ ದಿನಗಳಲ್ಲಿ ನನ್ನ ಏಯ್ಟ್ ಪಾಯಿಂಟ್ ಅಬೌವ್ ಹೋಗ್ತಾ ಇದ್ದಾರೆ, but their time crossing eight was, I think, a biggest challenge. But ಇವನು ಏನು ಮಾಡ್ತಾ ಇದ್ದ ಅಂದರೆ, ಎಕ್ಸಾಮ್ ಕೊಟ್ಟರೆ ಅರ್ಧ ಗಂಟೆಯಲ್ಲಿ ಪೇಪರ್ ಕೊಟ್ಟು ಹೋಗ್ಬಿಡೋನು. ನಾನು ಇವನು ಏನು ಇವನು ಏನೋ ಏನು ಓದ್ತಾನೆ, ಏನು ಬರೀತಾನೆ, ಇವನು ಪೇಪರ್ ನೋಡಿದರೆ ಅಂದರೆ ಇವನು ಏನೋ ಪೂರ್ ಪರ್ಫಾರ್ಮ್ ಅಂತ ನನಗೆ ಅನಿಸ್ತಾ ಇತ್ತು. But when I used to evaluate, I I was shocked actually once. ಅಷ್ಟು ನೀಟಾಗಿ ಏನೋ ಬರಿತಾ ಇದ್ದ, and he was so intelligent, hard working. Even our Jeevan as well as Ravi Prasad, ಇವರೆಲ್ಲ ಆ, ನಿಮ್ಮ ಥರ ಏನೋ ಆ? ನಿಮ್ಮ ಥರ ಕೂತಿದ್ರಲ್ಲ ಹಿಂದೆ, ಆ, ಈ ಕಡೆ ಓದೋದು ಇಲ್ಲ, ಈ ಕಡೆ ಸ್ಪೋರ್ಟ್ಸಲ್ಲೂ ಇಲ್ಲ, ಆ, ಈ ಕಡೆ ಕಲ್ಚರಲಲ್ಲೂ ಇಲ್ಲ, ಇವರು ಎಲ್ಲದರಲ್ಲೂ ಇದ್ರು. ಇದ್ದೀರಾ ವಿತ್ ಆಕ್ಷನ್ಸ್. ನಮ್ಮ ಜೀವನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸ್ಟೇಟ್ ಟೂರ್ ಲೀಡರ್ ಇದ್ದೆ. ಶಿವಮೊಗ್ಗ ಇವರ ಮನೆ ಆ್ಯಕ್ಚುಲಿ ಬಿಡಲೇ ಇಲ್ಲ ಸರ್, ಮನೆಗೆ ಬರಲೇಬೇಕು, ಮನೆಗೆ ಬರಲೇಬೇಕು ಅಂತ ಮನೆಗೆ ಕರೆದು ಆ ಊಟ ಹಾಕಿದ್ದು, ಆ hospitality, still it is very strong imprinted in my memories. So I thank all of you for coming over here, and I request our honourable Vice Chancellor to felicitate them, sir. Sir.
So, so today we are uh, honored to be one of my friend, P B Ravi is here. He is my classmate from uh, nineteen eighty to eighty-four batch of uh, U S Bangalore. He is a farmer and he's an educationist. He's all in one. He is from our alumni of U S Bangalore, G K V K. I am very proud, Doctor Ravi, of being with us on this day. So myself, Kumar Swamy, are all classmates at uh, U S Bangalore. Thank you, Ravi, for coming and enjoy our show. Thank you. So I request.
ಅವ್ರಿಗೇನು Ravi, please, please, please <laughs> ಬನ್ನಿ, ಬನ್ನಿ, ಬನ್ನಿ. ಏ, ಗಿರೀಶ್ ಬನ್ನಿ, ಬನ್ನಿ, ಪ್ಲೀಸ್ ಕಮ್ ಬನ್ನಿ. ಏ ಏ it's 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 fine. ಬನ್ನಿ, ಬನ್ನಿ, ಬನ್ನಿ. Moment.
Hello, hello, hello.
I I will get one more.
Hold it.
ವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳು ವಿದ್ಯಾಲಯಕ್ಕೆ ಆಗಮಿಸಿ ಈ ಒಂದು ಸುಸಂದರ್ಭದಲ್ಲಿ ತಮ್ಮನ್ನುದ್ದೇಶಿಸಿ ಎರಡು ಮಾತುಗಳನ್ನಾಡಿದ್ದಾರೆ. ಅವರಿಗೆ
ಬಹಳ ಉತ್ತಮವಾದಂಥ ಕಾಲೇಜ್ ಇದು, ಬಹಳ ಪವಿತ್ರವಾದ ಜಾಗ ಇದು. ಇಲ್ಲಿ ಓ- ಓದಿದಂಥ ಎಲ್ಲರೂ ಸಹ ಉ- ಉತ್ತಮ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ನೀವು ಸಹ ಅದೇ ಲೆಗಸಿನ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಭಾಳ ಹಾರ್ಡ್ ವರ್ಕ್ ಮಾಡಬೇಕು. ಮತ್ತು ನಾವು ಹಾಸ್ಟ್ಲೂ ವಿಸಿಟ್ ಮಾಡಿದ್ವಿ. ನಾವೇ ಎಲ್ಲ ಹಾಸ್ಟ್ಲು ಭಾಳ ವಿಚಿತ್ರವಾಗಿ ಇಟ್ಕೊಡ್ತಾ ಇದ್ವಿ ಅಂತ ಅನ್ಕೊಂಡಿದ್ವಿ. ಇವತ್ತು ನೋಡಿ, ಅದು- ಅದು ಸುಳ್ಳಾಯ್ತು ಇವತ್ತು. ಈಗ ನಮ್ಮನ್ನು ಆ ವಿಷಯದಲ್ಲಿ ನಮ್ಮ ನಮ್ಮ ಜನ್ರೇಷನ್ ಎಲ್ಲ ನೀವು ಮೀರಿಸ್ಬಿಟ್ಟಿದ್ದೀರ. ಈಗ ಆದಷ್ಟು ಒಂದು ಸ್ವಲ್ಪ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, "Cleanliness is next to godliness, cleanliness is next to godliness." ನೀವು ಸುತ್ತಮುತ್ತ ಪರಿಸರ ಹೆಂಗೆ ಇಟ್ಕೊಂತೀರಾ, ನಿಮ್ಮದು ಮನಸ್ಥಿತಿ ಅದೇ ರೀತಿ ಇರುತ್ತೆ. ಅದು ಕ್ಲೀನಾಗಿ ಇಟ್ಕೊಂಡ್ರೆ ನಿಮ್ಮ ಮೈಂಡು ಕಾಮ್ ಆಗಿರುತ್ತೆ, ಎಲ್ಲ ಓದಿದ್ದೆಲ್ಲ ಚೆನ್ನಾಗಿ ತಲೆಗೆ ಹೋಗುತ್ತೆ. ಪ್ರಪಂಚ ತುಂಬ ಕಾಂಪಿಟೇಟಿವ್ ಇದೆ ಹೊರಗಡೆ. ಅದನ್ನು ಫೇಸ್ ಮಾಡೋಕ್ಕೆ ನೀವು ಇನ್ನೂ ಸಬಲರಾಗಿ, ದಕ್ಷರಾಗಿ ಹೊರಗೆ ಬರ್ತೀರಾ. ಆದಷ್ಟು ನಿಮ್ಮ ಸುತ್ತಮುತ್ತ ವಾತಾವರಣ ದಯವಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಆ, ಇಲ್ಲಿಗೆ ನಮ್ಮನ್ನ ಕರೆಸಿದ್ದಕ್ಕೆ ಮತ್ತು ಇದೊಂದು ಒಂದು ಸುಂದರವಾದ ಕಾರ್ಯಕ್ರಮ ಎಲ್ಲ ನೋಡಲಿಕ್ಕೆ ನಮಗೆ ಇನ್ವೈಟ್ ಮಾಡಿದ ದೇವಗಿರಿ ಸರ್ಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ನಿಮಗೆಲ್ಲರೂ ಭಗವಂತ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೋರಾದ ಚಪ್ಪಳೆ ಬರಬೇಕು.
Good evening to all. ಈಗಾಗಲೇ ನಮ್ಮ ಸ್ನೇಹಿತರು ಗಿರೀಶ್ ಅವರು ಆಗಲೇ ಎಲ್ಲ ಮಾತಾಡಿದ್ದಾರೆ. ಮೊದಲನೇದಾಗಿ ಈ ಸುಂದರವಾದ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ದಕ್ಕೆ ದೇವಗಿರಿ ಸರು ಮತ್ತು ನಮ್ಮ ಹಳೆ ಡೀನ್ ಸರ್ ಆದ ಕುಶಲಪ್ಪ ಸರು ಮತ್ತು ಇಲ್ಲ ಎಲ್ಲ ನಮ್ಮ ಟೀಚರ್ಸಿಗೆ ನನ್ನ ಆಭಾರಿಯಾಗಿರ್ತೇನೆ. ಈಗಾಗಲೇ ನಮ್ಮ ಗಿರೀಶ್ ಹೇಳ್ದಾಗೆ ನಾವು ನಾವು ಮೂರು ಜನ ಬ್ಯಾಚ್ಮೇಟ್ಸು ಒಂದೇ ರೂಮಲ್ಲಿ ಇದ್ವಿ. Twenty years back, exactly twenty years back, we are the same campus. ಇದೇ ರೀತಿ ಇದ್ವಿ ನಾವು. ಈಗ ಹೇಗೆ ಹಿಂದೆ ಕೂತಿದ್ದೀರಾ, ದೇವಗಿರಿ ಸರ್ ಹೇಗೆ ನಿಮಗೆ ಬೈತಾ ಇದ್ದಾರೆ, ಸೇಮ್ ಅದೇ ರೀತಿ ಬೈತಾ ಇದ್ರು. ನಾವು ಸಹ ಇದೇ ರೀತಿ ಮೋಜು ಮಸ್ತಿ ಮಾಡ್ತಾ ಇದ್ವಿ. ಆದ್ರೆ ಸೇಮ್ ಟೈಮ್ ನಮಗೆ ನಮ್ದೇ ಆದ ಒಂದು ಕ್ಲಾರಿಟಿ ಇತ್ತು. ನಾವು ಎಲ್ಲಾ ರೀತಿಯಾದ ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಕ್ಟಿವಿಟೀಸ್ ಆಗಲಿ, ಎಲ್ಲವನ್ನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಆದ್ರೆ ಮುಂದಕ್ಕೆ ಏನಾಗಬೇಕು ಅಂತೇಳಿ ಕ್ಲಾರಿಟಿ ಇತ್ತು ಮೈಂಡಲ್ಲಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅವು ಗೊತ್ತಿತ್ತು ಹೇಗಿದೆ ಅಂತೇಳಿ. ಸೊ ನಾವು ನಮ್ಮಲ್ಲಿ ಹದಿಮೂರು ಜನ ನಮ್ಮ ಬ್ಯಾಚ್ಮೇಟ್ಸ್ ಇದ್ವಿ. We are one or the other way ಎಲ್ಲರೂ ಒಂದು ಸಕ್ಸಸ್ ಆಗಿದ್ದೀವಿ. ಇದೆಲ್ಲದಕ್ಕೂ ಕಾರಣ ಇದೇ ಒಂದು ಬೇಸ್. ನಾವೆಲ್ಲಾದ್ರೂ ಹೇಳ್ತೀವಿ, college college of forestry Ponnampet ಅಂದ್ರೆ we will feel proud. ಇದು ಈಗಲೂ ಹೇಳ್ತೀವಿ, ಮುಂದೆನೂ ಹೇಳ್ತೀವಿ. ಯಾಕೆಂದ್ರೆ ನಮ್ದು ತುಂಬಾ ಅವಾಗ ತುಂಬಾ ಸಣ್ಣ ಕ್ಯಾಂಪಸ್, ಅಂದ್ರೆ ಓನ್ಲಿ ತರ್ಟಿ ಮೆಂಬರ್ಸ್ ಆಗಿತ್ತು. ಈ ಏನ್ ಟೀಚರ್ಸ್ ಇದ್ದಾರೆ, ತುಂಬಾ ಬಾಂಡಿಂಗ್ ಇತ್ತು ಅವಾಗ. No mobiles, no gadgets, nothing. Only T V ಬಿಟ್ರೆ ಬೇರೆ ಏನು ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಈ ಕ್ರಿಕೆಟ್ ಫೀಲ್ಡೇ ನಮಗೆ ಒಂದು ಲೋಕ ಆಗಿತ್ತಿದ್ದು. ಸೊ ಈ ತರ ಎಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ವಿ. ಕ್ಯಾ- ನಮ್ಮ ಪೊನ್ನಂಪೇಟೆ ಕ್ಯಾಂಪಸ್ ಅಂದ್ರೆ ತುಂಬಾ ಚಿಕ್ಕ ಕ್ಯಾಂಪಸ್, ಬಾಂಡಿಂಗು ಅಷ್ಟೇ ಹಾಗೆ ಇದೆ. ಈಗಲೂ ಸಹ ನಾವು ಇಡೀ not only in Karnataka, ಬೇರೆ ಎಲ್ಲಿ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಆಗಿದ್ದೀವಿ. ನಮ್ಮ ಬ್ಯಾಚ್ಮೇಟ್ಸು ಎಲ್ಲೇ ಇದ್ರೂ ಸಹ ನಮ್ಮ ಕ್ಯಾಂಪಸ್, ನಾವು ಕಾಲೇಜ್ ಆಫ್ ಫಾರೆಸ್ಟ್ ಸ್ಟೂಡೆಂಟ್ಸ್ ಅಂದ್ರೆ we feel proud. So ಇಷ್ಟು ಮಾತು ಹೇಳ್ತಾ ಇದೊಂದು ಈ ತರ ಒಂದು ಅವಕಾಶ ಕೊಟ್ಟ ನಮ್ಮ ಎಲ್ಲ ಟೀಚರ್ಸ್ ಹೇಳ್ತೀವಿ.
ದಯವಿಟ್ಟು ನೆರೆದು ಇರುವಂತಹ ವಿದ್ಯಾರ್ಥಿಗಳು ಜೋರಾದ ಚಪ್ಪಳೆಯನ್ನ ಕೊಡ್ಬೇಕು.
Thank you, thank you very much.
ಇವನ್ ಏನಂದ್ರೆ ವೆರಿ ಸೈಲೆಂಟ್ ಗೈ, ಅವಾಗೂ ಹಂಗೆ ಇದ್ದ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.